ಬಂಧುಗಳೇ, ಹಿಂದೊಂದು ಕಾಲ ಇತ್ತು, ನಾವೆಲ್ಲರೂ ಕೂಡ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಹಿಂಜರಿಯುವ ಕಾಲ ಇತ್ತು. ಅದಕ್ಕಾಗಿ ಅವತ್ತು ಸಂಘಟನೆ ಹಿರಿಯರು ಗರ್ವ ಸೆ ಕಹೋ ಹಮ್ ಹಿಂದೂ ಹೈ ಅಂತ ಘೋಷಣೆಯನ್ನ ಕೂಗಿ ಹೇಳಬೇಕಾಗಿರುವಂತ ಕಾಲಘಟ್ಟ ಇತ್ತು. ಆದ್ರೆ ಇವತ್ತು ನಾವೆಲ್ಲರೂ ಕೂಡ ಮತ್ತೊಮ್ಮೆ ಗಟ್ಟಿಯಾಗಿ ಗರ್ವ ಸೆ ಕಹೋ ಅಂತ ಹೇಳುವ ಅಗತ್ಯ ಇಲ್ಲ, ನಾ ಹಿಂದೂ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡುವಂತ ಕಾಲಘಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಯಾರೂ ಪ್ರಮುಖರಿರಲ್ಲ, ಮುಖಂಡರಿರಲ್ಲ, ಅಲ್ಲಿರುವುದು ಬರೀ ಸ್ವಯಂ ಸೇವಕರು ಮಾತ್ರ. ಆ ಕಾರಣಕ್ಕಾಗಿ ಸಂಘದ ಹಿರಿಯರು ಒಂದು ಮಾತು ಹೇಳ್ತಾರೆ, ಸಂಘ ಏನೂ ಮಾಡುವುದಿಲ್ಲ, ಆದ್ರೆ ಸ್ವಯಂ ಸೇವಕ ಯಾವುದನ್ನೂ ಬಿಡುವುದಿಲ್ಲ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಅಂತ ಭಾವಿಸ್ತೇನೆ. ಬಹಳ ಸಮಯೋಚಿತವಾಗಿ ಶೂರ್, ಬಹಳ ಸಮಯೋಚಿತವಾಗಿ ಯಾರ್ಯಾರು ವೇದಿಕೆ ಒಳಗಿರ್ಬೇಕು ಅವ್ರನ್ನ ವೇದಿಕೆಗೆ ತರುವ ಕೆಲಸ ಮಾಡಿರಲ್ಲ, ಅದಕ್ಕೆ ನಾನು ನಿಮ್ಮೆಲ್ಲ ತಂಡದವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಸಮಯದ ಅಗತ್ಯತೆ. ನೋಡ್ರಿ, ಇವತ್ತು ರಾಮ ಮಂದಿರ ಆಗ್ತಿದೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಹಲವಾರು ಜನರ ತ್ಯಾಗ ಬಲಿದಾನ. ಒಂದು ಕಲ್ಪನೆಯನ್ನು ಮಾಡ್ಕೊಳ್ರಿ, ಸುಪ್ರೀಂ ಕೋರ್ಟ್ ತೀರ್ಮಾನದ ಹಿಂದೆ, ಸುಪ್ರೀಂ ಕೋರ್ಟ್ ತೀರ್ಮಾನ ಬರುವ ಒಂದು ತಿಂಗಳು ಮೊದಲಿನ ಮೊದಲು ಕೂಡ ಬನಾಯಂಗೆ ಮಂದಿರುವಂತ ಹಾಡ ಹೇಳಿದ್ರು ಕೂಡ ಗೋಲಿಬಾರ್ ಮಾಡಿರುವಂತ ಉದಾಹರಣೆಗಳನ್ನ ನಾವು ನೋಡಿದ್ದೇವೆ. ಆದ್ರೆ ಆ ಮಂದಿರವನ್ನ ಸಾಕಾರಗೊಳಿಸುವಂತ ಕಾಲಘಟ್ಟಕ್ಕೆ ಬಂದು ತಲುಪಿದೆ ಅಂತ ಹೇಳಿದ್ರ ಆ ಶ್ರೀರಾಮನ ಇಚ್ಛೆ ಅಂತ ಭಾವಿಸ್ತೇನೆ. ಶ್ರೀರಾಮನ ಇಚ್ಛೆ. ಇವತ್ತು ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಮೂವತ್ತೊಂದನೇ ಸೆಕೆಂಡಿಗೆ ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಶ್ರೀರಾಮಚಂದ್ರನ ಆ ಮೂರ್ತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ನಾವೆಲ್ಲ ಇಲ್ಲಿ ಸೇರಿದೀವಿ. ಎಲ್ಲಿ ಮಾಡ್ತಿದ್ದಾರೆ ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ? ಅಯೋಧ್ಯದಲ್ಲಿ ಅಂತ ನಮ್ಮ ಭಾವನೆ. ಆದ್ರೆ ಬಂಧುಗಳೇ, ಹೆಸರಿಗೆ ಅಯೋಧ್ಯ, ಹೆಸರಿಗೆ ರಾಮ ಮಂದಿರ, ಹೆಸರಿಗೆ ರಾಮನ ವಿಗ್ರಹ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರೋದು ಎಲ್ಲಿ? ನಮ್ಮೆಲ್ಲರ ಮನಸ್ಸಿನಲ್ಲಿ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಯಾರು ಅಸುರ ಶಕ್ತಿಯಾಗಿ ಕಾರಸೇವಕರ ಮೇಲೆ ಗುಂಡಿನ ದಾಳಿ ಮಾಡಿದ್ರು, ಪೊಲೀಸರನ್ನ ಇಟ್ಕೊಂಡು ಗುಂಡು ಹಾಕ್ಸಿದ್ರು, ಕೊಂದಿದ್ರು, ಅವರ ಮನಸ್ಸಿನಲ್ಲೂ ಕೂಡ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇವತ್ತು ರಾಮ ಮಂದಿರ ಯಾರು ಹೋರಾಟ ಮಾಡಿದ್ರು, ಯಾರು ಕರಸೇವಕರಾಗಿದ್ರು ಅವ್ರದ್ದಲ್ಲ, ನೂರ ನಲವತ್ತು ಕೋಟಿ ಭಾರತೀಯರದ್ದು ಅಂತ ಘಂಟಾಘೋಷವಾಗಿ ನಮ್ಮ ಮೇಲೆ ಕೇಸ್ ಹಾಕಿರೋರು, ನಮ್ಮ ಮೇಲೆ ಗುಂಡು ಹಾಕ್ಸಿರೋರು, ನಮ್ಮ ಮೇಲೆ ಅಶ್ರುವಾಯುವನ್ನ ಸಿಡಿಸಿದವರು ಹೇಳುವಂತ ಕಾಲಘಟ್ಟ ಬಂದಿದೆ ಅಂತ ಹೇಳಿದ್ರೆ ಆ ಶ್ರೀರಾಮಚಂದ್ರನ ಚಮತ್ಕಾರವಾಗಿದೆ ಅಂತ ಹೇಳಿ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರೋದು ಒಬ್ಬೊಬ್ಬ ಭಾರತೀಯ ಮಾತ್ರ ಅಲ್ಲ. ನಿನ್ನೆ ಸುದ್ದಿ ನೋಡಿದೀವಿ, ಇಡೀ ಜಗತ್ತಿನ ಮನು ಮನುಕುಲದ ಮನಸ್ಸಿನಲ್ಲಿ ಇವತ್ತು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಮತ್ತೊಮ್ಮೆ ಭಾರತ ಜಗದ್ಗುರು ಆಗ್ತದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಒಂದು ಒಳ್ಳೆ ಕೆಲಸ ಏನು ಅಂತ ಹೇಳಿದ್ರೆ ಅವತ್ತು.